17 ಸ್ಪಾಟ್ ಅನ್ನ ಅಗೆದು ಅಗೆದು ಎಸ್ಐಟಿ ಅಧಿಕಾರಿಗಳು ಸುಸ್ತಾಗಿದ್ದಾರೆ. ಧರ್ಮಸ್ಥಳದ ಸುತ್ತ ನಡೀತಾ ಇದ್ದಂತ ಕಾರ್ಯಾಚರಣೆ 17 ಸ್ಪಾಟ್ಗಳಲ್ಲಿ ಕಾರ್ಯಾಚರಣೆ ಈಗಾಗಲೇ ನಡೆದಿದೆ. ಅನಾಮಿಕಾ ಹೇಳದಂತೆ ಅಸ್ಥಿಪಂಜರದ ಅವಶೇಷಗಳು ಸಿಗಲೇ ಇಲ್ಲ. 17 ಗುಂಡಿ ಅಗದ್ರೂ ಕೂಡ ಸಿಕ್ಕಿದ್ದು ಒಂದೇ ಕಡೆ ಅವಶೇಷಗಳು, ಅದು 6ನೇ ಸ್ಪಾಟ್ನಲ್ಲಿ ಮಾತ್ರ. 17 ಶೋಧ ವೈಫಲ್ಯದ ಬೆನ್ನಲ್ಲೇ ಈಗ ಬ್ರೈನ್ ಪ್ರೊಫೈಲಿಂಗ್ಗೆ ಮುಂದಾಗಿದೆ ಎಸ್ಐಟಿ. ಅನಾಮಿಕನ ಬ್ರೈನ್ ಪ್ರೊಫೈಲಿಂಗ್ಗೆ ಎಸ್ಐಟಿ ಚಿಂತನೆ ನಡೆಸ್ತಾ ಇದೆ. ಮಂಪರು ಪರೀಕ್ಷೆ ಅಥವಾ ಬ್ರೈನ್ ಪ್ರೊಫೈಲಿಂಗ್. ಅನಾಮಿಕಾ ಹೇಳಿದ ಹಾಗೆ ಎಲ್ಲೂ ಕೂಡ ಅವಶೇಷ ಪತ್ತೆಯಾಗಿಲ್ಲ. ಅನಾಮಿಕಾ ಮಾಡಿದಂತ ಗಂಭೀರವಾದ ಆರೋಪ, ಆತನ ದೂರಿನ ಮೇರೆಗೆ ಧರ್ಮಸ್ಥಳದ ಸುತ್ತ ತಾನು ನೂರಾರು ಹೆಣ್ಣು ಮಕ್ಕಳ ಶವಗಳನ್ನ ಹೂತಿದ್ದೀನಿ ಅಂತ, ನೂರಾರು ಹೆಣ್ಣು ಮಕ್ಕಳ ಶವಗಳನ್ನ ತಾನು ಹೂತಿದ್ದೀನಿ ಅಂತ ಆತ ಹೇಳಿದ್ದು. ಎಲ್ಲೆಲ್ಲಿ ತಾನು ಶವಗಳನ್ನ ಹೂತಿದ್ದನೋ ಆ ಜಾಗವನ್ನ ನಾನು ತೋರಿಸಬಲ್ಲೆ. ಒಂದು ಬುರುಡೆಯನ್ನ ಕೂಡ ಈತ ಹಿಡ್ಕೊಂಡು ಬಂದಿದ್ದ ದೂರು ಕೊಡುವಾಗ. ಆತನ ಹೇಳಿಕೆಯ ಮೇರೆಗೆ ಧರ್ಮಸ್ಥಳಕ್ಕೆ ಕರ್ಕೊಂಡು ಬಂದು ಅಲ್ಲಿ ಮಹಜರು ನಡೆಸಿದ್ರು, ಸ್ಥಳ ಗುರುತು ಮಾಡಿಸಿದ್ರು. 17 ಸ್ಥಳ ಆತ ಗುರುತು ಮಾಡಿದ್ದು. ಆತ ಹೇಳಿದ ಜಾಗದಲ್ಲಿ ಕಾರ್ಯಾಚರಣೆ ನಡೆದಿದೆ, ಆತ ಹೇಳಿದ ರೀತಿಯಲ್ಲಿ ಕಾರ್ಯಾಚರಣೆ ನಡೆದಿದೆ. 8 ಅಡಿ ಆಳ ಅಗದ್ರೂ ಕೂಡ ಕೆಲವೊಂದು ಜಾಗದಲ್ಲಿ ಆತ ಹೇಳಿದಾನೆ ಇನ್ನೂ ಆಳಕ್ಕೆ ಹೋಗ್ಲಿ, ಇನ್ನೂ ಅಗಲಕ್ಕೆ ತೋಡಿ ಅಂತ. ಎಲ್ಲ ಮಾಡಿದ ಮೇಲೂ ಕೂಡ ಎಲ್ಲೂ ಆತ ಹೇಳಿದ ಹಾಗೆ ಅವಶೇಷಗಳೇ ಪತ್ತೆ ಆಗಿಲ್ಲ. ಒಂದೇ ಸ್ಪಾಟ್ ಅಲ್ಲಿ ಸಿಕ್ಕಿದ್ದು, 6ನೇ ಸ್ಪಾಟ್ ಅಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದೆ. ಅದು ಕೂಡ ಮಹಿಳೆಯದ್ದಲ್ಲ, ಆ ಮೂಳೆ ಪತ್ತೆ ಹಚ್ಚಲಾಗಿದೆ, ಅದು ಮಹಿಳೆಯದ್ದಲ್ಲ ಅದು. ಆತ ಇಷ್ಟು ಕರಾರುವಕ್ಕಾಗಿ ತಾನು ನೂರಾರು ಶವಗಳನ್ನ ಹೂತಿದ್ದೀನಿ, ಹೆಣ್ಣು ಮಕ್ಕಳ ಶವ, ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳ ಶವಗಳನ್ನ ನಾನು ಹೂತಿದ್ದೀನಿ ಅಂತ ಆತ ಹೇಳಿದ್ದು. ದೌರ್ಜನ್ಯ ಮಾಡಿ, ಅತ್ಯಾಚಾರ ಮಾಡಿ ಸಾಯಿಸಿರುವಂತಹ ಹೆಣ್ಣು ಮಕ್ಕಳ ಶವಗಳನ್ನ ನಾನು ಇಂತಿಂತದ್ದೇ ಜಾಗದಲ್ಲಿ ಹೂತಿದ್ದೀನಿ ಅಂತ ಆತ ಕಾನ್ಫಿಡೆಂಟ್ ಆಗಿ ಕರಾರುವಕ್ಕಾಗಿ ಜಾಗವನ್ನ ಮಾರ್ಕ್ ಮಾಡಿದ್ದ. ಇನ್ನೊಂದು ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೀವು, ಮಣ್ಣಿನ ರಾಶಿ ರಾಶಿ ಬಿದ್ದಿದೆ. ಆತ ಹೇಳಿದ ಕಡೆಯೆಲ್ಲ ಎಸ್ಐಟಿ ಅಧಿಕಾರಿಗಳು ಗುಂಡಿ ತೆಗ್ದಿದ್ದೇ ತೆಗ್ದಿತ್ತು. ಧರ್ಮಸ್ಥಳದ ಸುತ್ತಮುತ್ತ ಮಣ್ಣು ಅಗದು ಅಗದು ಹಾಕಿದ್ದಾರೆ ಆತ ತೋರಿಸಿದ ಜಾಗದಲ್ಲಿ. What next ಹಾಗಾದ್ರೆ? ಈಗ ಆತ ಹೇಳ್ತಾ ಇರೋದು ಇನ್ನೂ ಒಂದಷ್ಟು ಜಾಗಗಳನ್ನ ನಾನು ತೋರಿಸ್ತೀನಿ, ಅಲ್ಲಿ ಖಂಡಿತ ನಿಮಗೆ ಅವಶೇಷಗಳು ಸಿಗತ್ತೆ ಅಂತ. ಆದ್ರೆ ಇಲ್ಲಿ ತನಕದ ಕಾರ್ಯಾಚರಣೆ ಒಂದಾದ್ರೆ ಇನ್ನು ಮುಂದಿನ ಕಾರ್ಯಾಚರಣೆ ಸವಾಲುಗಳು ಜಾಸ್ತಿ ಇದೆ.
ಏನೇ ವಿರೋಧಗಳಿರ್ಲಿ, ಈ ಕಾರ್ಯಾಚರಣೆಗೆ ವಿರೋಧ ಮಾಡ್ತಾ ಇರೋರು ಕೂಡ ಬಂದು ಕೊಟ್ಟಂತ ಹೇಳಿಕೆ ಏನಾಗಿತ್ತು ಅಂದ್ರೆ, ಧರ್ಮಸ್ಥಳದ ಮೇಲೆ ಆರೋಪ ಕೇಳ ಬರ್ತಾ ಇದೆ, ಆಯ್ತು ಆತ ದೂರ್ತಾ ಇದ್ದಾನೆ, ಆತ ಇಷ್ಟು ಗಂಭೀರವಾದ ಆರೋಪ ಮಾಡ್ತಾ ಇದ್ದಾನೆ ಅಂದ್ರೆ SIT ತನಿಖೆ ಮಾಡತ್ತಾ? ಮಾಡ್ಲಿ. ಆತ ಹೇಳಿದ ಕಡೆ ಕಾರ್ಯಾಚರಣೆ ಮಾಡ್ತಾರಾ? ಮಾಡ್ಲಿ. ಸತ್ಯಾಸತ್ಯತೆ ಹೊರಗಡೆ ಬರ್ಲಿ. ಇದು ಅಲ್ಲಿನ ಸ್ಥಳೀಯರು ಮತ್ತು ಭಕ್ತರು ಹೇಳಿದ್ದಾಗಿತ್ತು. ಡೇ 1 ನಿಂದ ಕಾರ್ಯಾಚರಣೆ ಶುರುವಾದ ಮೊದಲ ದಿನದಿಂದಲೂ ಹೇಳ್ತಾ ಇದ್ರು. ಈಗ 17 ಸ್ಪಾಟ್ಗಳಲ್ಲಿ ಕಾರ್ಯಾಚರಣೆ ನಡೆಸಿದ ನಂತರವೂ ಕೂಡ ಏನೂ ಸಿಕ್ಕಿಲ್ಲ. ಈಗ ಸಿಡಿದೆದ್ದಿದ್ದಾರೆ ಜನ. ರಾಜ್ಯದಾದ್ಯಂತ ಪ್ರತಿಭಟನೆಗಳು ನಡೀತಾ ಇದೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ಲಾಗ್ತಾ ಇದೆ ಅಂತ. ಪ್ರಮುಖ ವಿಪಕ್ಷ ಬಿಜೆಪಿ ಕೂಡ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದೆ, ಏನ್ ನಡೀತಾ ಇದೆ ಇಲ್ಲಿ ಅಂತ. ಈಗ ಸರ್ಕಾರಕ್ಕೂ ಸವಾಲು, SIT ಅಧಿಕಾರಿಗಳಿಗೂ ಸವಾಲು. ಈಗ ದೂರುದಾರನ ಬ್ರೈನ್ ಪ್ರೊಫೈಲಿಂಗ್ ನಡೆಸೋದಕ್ಕೆ SIT ಮುಂದಾಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.